ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನನಾಯಕ ರೂಪುಗೊಳ್ಳೋದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜ ಪರ ಬದ್ಧತೆ, ಸಮಾಜ ಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಬ್ಬ ಜನನಾಯಕರನ್ನ, ಅಂತ ಒಬ್ಬ ಸಮಾಜ ಸೇವಕರನ್ನ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಒಂದು ಸಂದರ್ಶನದಲ್ಲಿ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು Melakunda (B) ಗ್ರಾಮ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರು, ಇವರು ಕಳೆದ ಎರಡನೇ ಬಾರಿ ಪಂಚಾಯಿತಿಗೆ ಆಯ್ಕೆಯಾಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸಕ್ರಿಯ ಒಂದು ಸಮಾಜ ಸೇವೆಯಲ್ಲಿ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ಈ ಊರಿನಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಇದ್ದಾಗ ತಮಗೆ ಸಾಧ್ಯ ಆದ ಮಟ್ಟದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ಪ್ರಸ್ತುತವಾಗಿ ಹಾಲಿ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಅವರು ಈ ಗ್ರಾಮಕ್ಕೆ, ಗ್ರಾಮದ ಪಂಚಾಯಿತಿಯಲ್ಲಿ ಬರುವಂತ ಎಲ್ಲ ಹಳ್ಳಿಗಳಲ್ಲಿ ಅವರ ಅಧಿಕಾರಾವಧಿಯಲ್ಲಿ ಏನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಅವರ ವಿಚಾರಧಾರೆಗಳು ಏನಿದೆ, ಅವರಿಗೆ ಯಾವೆಲ್ಲ ಸಮಸ್ಯೆಗಳು ಅಧ್ಯಕ್ಷರಾಗಿದ್ದ ನಂತರ ಅನುಭವ ಆಯಿತು, ಇದೆಲ್ಲ ಸವಿಸ್ತಾರವಾಗಿ ಮಾತನಾಡಲಿಕ್ಕೆ ಇವತ್ತು ನಮ್ಮ ಜೊತೆ ಮಾನ್ಯ ಅಧ್ಯಕ್ಷರು Annaraya Ningappa Keramagi ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politician India dot com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ಕಾರ.
ಸರ್. ಮೊದಲನೇದಾಗಿ ನಿಮ್ಮ ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಮೊದಲಿನ ಪರಿಚಯ, ನಾವು ಗ್ರಾಮ ಪಂಚಾಯತಿ ನಮ್ಮ Melakunda ಗ್ರಾಮ ಪಂಚಾಯತಿ ಅಧ್ಯಕ್ಷರಿ ಆಗಿ ಮತ್ತು ನೀವು ಇಲ್ಲಿ ತನಕ ಬಂದದಕ್ಕೆ ಒಳ್ಳೆಯದು ಬಯಸ್ತೀನಿ. ನಮಗೆ ಬಂದು ನಮ್ಮದು ನಿಮ್ಮದು ಪರಿಚಯ ಆಗ್ಬೇಕಂದ್ರೆ ಒಂದು ನಾವು ಎಲ್ಲರೇ ಇದ್ದಲ್ಲಿ ಎಲ್ಲರೇ ನಿಂತಲ್ಲಿ ಪರಿಚಯ ಆಗಲ್ಲ. ಗ್ರಾಮ ಪಂಚಾಯತಿ ಆಫೀಸ್ ಒಳಗೆ ಬಂದಿದ್ದೆವು, ಇಲ್ಲೇ ಕೂತಿದ್ದೆವು. ಮತ್ತು ನಮ್ಮದು ನಿಮ್ಮದು ಪರಿಚಯ ಆಗಿದೆ. ನಿಮ್ಗೆ ನಾವು ಧನ್ಯವಾದ ಹೇಳ್ತೀನಿ.
ನಮಸ್ತೆ ಸರ್. ಸರ್, ಈಗ ಈ ರಾಜಕೀಯ ರಂಗಕ್ಕೆ ನೀವು ಯಾವಾಗಿಂದ ಶುರು ಮಾಡಿದ್ರಿ, ಯಾಕೆ ಬಂದ್ರಿ ರಾಜಕೀಯಕ್ಕೆ?
ರಾಜಕೀಯ ಒಳಗೆ ಸರ್ ನಾವು ಯಾವಾಗಲೂ ರಾಜಕೀಯಕ್ಕಿಂತ ಮೊದಲಗಡೆ ಮತ್ತು ನಾವು ಒಡನಾಟ ಇತ್ತು ಜನರ ಸರಿ ಮಧ್ಯದಾಗ. ಅಂದ್ರೆ ಏನು, ಫಸ್ಟ್ ನಮ್ಮದು ಒಂದು ಮೆಳಕುಂದಿ ಬೀದಾಗಿದ್ದಿತ್ತು, ಮೆಳಕುಂದಿ ಅಟ್ಟೆ ಸೀಮಿತ ಇದ್ದಿತ್ತು ನಮಗೆ ಫಸ್ಟ್ ಒಡನಾಟ. ಎಲ್ಲನೂ ಕಷ್ಟ, ಈ ಕಷ್ಟ ಆ ಕಷ್ಟ ಅದು ಇದು ಅನ್ನೋದಿಲ್ಲ, ಎಲ್ಲನೂ ಕಷ್ಟ ಒಡಗಟ್ ಒಡನಾಟ ಇತ್ತು. ನಮ್ಮದ್ರದಾಗ ಫಸ್ಟ್ ರಾಜಕೀಯ ಬರ್ಲಿಕ್ಕೆ ನಾವು ಫಸ್ಟ್ನ ತೋಟ ಮಾಡ್ತಿದ್ರ ನಾ ತೋಟ ಮಾಡ್ತಿದ್ದ, ರೇಷ್ಮೆ ರೀತಿ ಹಚ್ಚಿದೆವು, ಒಯ್ತಿದ್ದೆವು, ಮಾರ್ತಿದ್ದೆವು, ಮಾಡ್ತಿದ್ದೆವು. ನಾವು ನಾಲ್ಕು ಮಂದಿ ಅಣ್ಣ ತಮ್ಮರು ಮತ್ತು ಇನ್ನೂ ಕೂಡಿನೇ ಇದ್ದಿದ್ದೇವೆ ನಾವು ನಾಲ್ಕು ಮಂದಿ ಇನ್ನೂ ಕೂಡಿನೇ ಇದ್ದಿದ್ದೆವು. ಹೊಟ್ಟೆ ಮನ್ಯಾಗ ಪಂಚೀಸ್ ಮಂದಿ ಇದ್ದಿದ್ದೇವೆ ಈಗ ಈಗ ಆಲ್ರೆಡಿನೂ ಸದ್ಯನೇ ಈಗ. ಮತ್ತು ರಾಜಕೀಯದಾಗ ಹೋಗ್ಬಾರ್ದಪ್ಪ ಅನ್ನೋದು ಇತ್ತು ನಮ್ಮದು. ಒಕ್ಕಲ್ತನ ಮಾಡಬೇಕು, ಒಕ್ಕಲ್ತನದಾಗೆ ಒಂದು ಮೇಟಿಯತ್ತ ಒಕ್ಕಲ್ತನದಾಗೆ ಒಂದು ದೊಡ್ಡದು ನಮ್ಮ ಜಗದೊಳಗೆ ಪೂರ ನಮ್ಮ ಜಗತ್ತಿಗೆ ಒಕ್ಕಲ್ತನ ಮೇಲೆ ನಿಂತದ ಈ ಜಗತ್ತು ನಿಂತದೆ. ಒಕ್ಕಲ್ತನ ಮಾಡ್ಬೇಕನ್ನೋದು ನಾವೊಂದು ನಿರ್ಧಾರ ಮಾಡಿದ್ದೇವೆ. ಮುಂದೆ ನಮಗೆ ಮಂದಿದು ಒಡನಾಟ ಜನರು ಚಲೋ ಐತ್ರಿ ಎಲ್ಲ ಕಡೆನೂ, ಎಲ್ಲ ಕಷ್ಟದೊಳಗೆ ಕಷ್ಟದೊಳಗೆ ಆದ ಬಳಿಕ ನಮಗೆ ಏನಂದ್ರು, ಎಲ್ಲ ನೀವು ಬ ಚುನಾವಣೆ ಬರ್ಬೇಕ್ರಿ, ಎಲ್ಲರೂ ಬರ್ಬೇಕು. ನಮ್ಮದು ಇದ್ರಾಗ ನಮಗೆ ಫಸ್ಟ್ ಇದ್ದದು ನಮ್ಮದು ಇದ್ರಾಗ ಒಂದನೇ ಬ್ಲಾಕ್ ಎರಡನೇ ಬ್ಲಾಕ್ ಅದ ನಮ್ಮೂರ್ದಾಗೆ. ನಮ್ಮದ್ರದಾಗೆ ಒಂದನೇ ಬ್ಲಾಕ್ ಎರಡನೇ ಬ್ಲಾಕ್ ಮೊದಲು ನಿಂತ್ರಿ ಎರಡನೇ ಬ್ಲಾಕಿಗೆ ನಿಂತ್ರಿ ಫಸ್ಟಿಂದು ನಿಂತ ಬಳಿಕ ಎರಡನೇ ಬ್ಲಾಕಿಗೆ ಆರಿಸ್ತಂದ್ರಿ ಜನಸಂಖ್ಯೆ ಅವ್ರದಿಂದ ನಮ್ಮದು. ಅವರು ಎಲ್ಲ ಕಷ್ಟ ಬಂತಂತೂ ನಮಗೆ ಒಡನಾಟ ಇದ್ದಿತ್ತು. ಅವ್ರ ಸರಿನೂ ಒಳ್ಳೆಯದನ್ನು ಭಾವನೆ ಇನ್ನಾದ್ರೂ ಎಲ್ಲನೂ ಒಳ್ಳೆಯ ಭಾವನೆ ಅದ ರೀ. ಅವ್ರದ್ದು ಒಳ್ಳೆಯ ಭಾವನೆ ನಮ್ಮ ಮೇಲೆ ಭಾಳ ಅದ ರೀ. ಎಲ್ಲ ಜನರು ಒಬ್ರದ್ದು ಏನದಿಲ್ಲ ಅಷ್ಟದ ಎಲ್ಲರದು. ಮತ್ತು ಮುಂದೆ ನಮಗೆ ಇವು ನಮ್ಮ ರಾಜಕೀಯದಾಗ ಗುರುಗಳು ನಾ ಲಾಸ್ಟ್ ರಾಜಕೀಯದಾಗ ಓಡಾಡ್ತಿದ್ರು ನಾ ಈ ಒಕ್ಕಲ್ತನ ಅಂತ ಹೇಳಿದಲ್ರಿ, ಒಕ್ಕಲ್ತನ ಮಾಡ್ತಿದ್ದ. ಮುಂದೆ ನಮ್ಮ ಭೀಮರಾವ್ ಕೊಳ್ಳೂರತ್ತಿ ಅವರು ಪಾಟೀಲ್ ರೀ, ಇವರು ನಮ್ಮದು ಪಂಚಾಯತಿ ಜಾಗನು ಫಸ್ಟ್ ಅವರು ಮಾಜಿ ಇದ್ದೀರಿ ಅವರು ಅಧ್ಯಕ್ಷ ಆಗಿ ಮ ಅವರು ಇದ್ದಾಳಾಗ ಅಧ್ಯಕ್ಷರವರು ಪ ಪಂಚಾಯತಿ ಅಧ್ಯಕ್ಷ ಇದ್ರಿ. ಆ ವೇಳೆ ನಾವು ಇಲ್ಲಿದು ನಮ್ಮದು ಒಂದು ಗ್ರಾಮ ಒಂದು ಎಸ್ ಸಿ ಬಡಾವಣೆ, ಅದಕ್ಕೆ ಎರಡು ಮೂರು ಎಕರೆ ತೊಗೊಂಡೇವ್ರಿ. ಅದು ಸುಮ್ಮ ಅವ್ರದ್ದು ನಮ್ಮದು ನಾ ರಾಜಕೀಯದಾಗ ಇದ್ದಿಲ್ಲ ಫಸ್ಟ್ ಮೊದಲ ರಾಜಕೀಯದಾಗ ಅವ್ರದ್ದು ನಮ್ಮದು ಒಡನಾಟ ಇದ್ದಿತ್ತು ಫಸ್ಟ್.
ಆ ಒಡನಾಟದಾಗ ನಾವೇನು ನಮ್ಮ ಜನರ ದೇಶ ಕಾಳಜಿ ದೇಶ ಎಲ್ಲನೂ ಕಷ್ಟ ಜ ಜನರ ದೇಶಕ್ಕೆ ಏನು ಮಾಡಿದ್ವಿ, ನಮ್ಮದು ನಮಗೊಂದು ಹಿಂಗೆ ಬೇಕ್ರಿ ಅವಕಾಶ ಮಾಡಿಕೊಡ್ಬೇಕು, ನಮಗೆ ಜಾಗ ಜಾಗ ಇಲ್ಲ, ನಮಗೆ ಜಾಗ ಇಲ್ಲ ನಮಗೆ, ಮತ್ತು ಹೆಂಗೆ ಮಾಡ್ತೀರಿ ನೋಡ್ರಿ, ಎಲ್ಲ ಕಷ್ಟಿಗೆ ನಮ್ಮದು ಒಂದಕ್ಕೆ ಕಷ್ಟ ಅಲ್ಲ, ಎಲ್ಲ ಕಷ್ಟಿಗೂ ಇರಲಿ ಅಂತಂತಂದ್ರೆ ಯಾಕೆ ಆಗಲ್ಲ. ಯಾಕಂದ್ರೆ ಅವಾಗ ಅವಾಗ ನಮ್ಗೆ ಮಾಲಿಕೆ ಸಾಬ್ರ ಇದ್ರಿ ನಮ್ಮ ಕ್ಷೇತ್ರಕ್ಕೆ, ನಮ್ಮ ಕ್ಷೇತ್ರಕ್ಕೆ ಮಾಲಿಕೆ ಸಾಬ್ ಇದ್ದೀನಿ ರೀ. ಮಾಲಿಕೆ ಸಾಬ್ರದು ಅವ್ರನ್ನೂ ಒಡನಾಟ, ಇವ್ರದ್ದು ಭೀಮರಾವ್ ಕೊಳ್ಳೂರ್ದು ಒಡನಾಟ ಇದ್ದಿತ್ತು ಅದು ಫಸ್ಟ್. ಆವ ಅದ್ರಾಗ ಚಲೋ ಇದ್ದಿತ್ತು ರೀ. ಚಲೋ ಇದ್ದಾಗ ಆಯಾಗ ಇದು ಪಂಚಾಯತಿ ಜಾಗ ಈಗ ಈಗ ಈ ಕಡೆ ಈ ಕಡೆ ಅಭಿವೃದ್ಧಿ ಮಾಡಿದೇವ್ರಿ, ಇದು ಈಗ ಮಾಡಿದೇವ್ರಿ ಇದು ಪಂಚಾಯತಿ ಜಾಗ. ಮೊದಲದು ಹಳೆ ಪಂಚಾಯತಿ ಮತ್ತು ಇದು ಸಾಲಿ ಈ ಕಡೆ ಈ ಕಡೆ ಮಾಡಿದೇವ್ರಿ. ಮೊದಲು ಜಾಗ ತೊಗೊಂಡ್ರೆ ಅವ್ರು ನಮ್ಮ ಅಲ್ಲಿ ಅಂಬೇಡ್ಕರ್ದ ನಗರ ಅದು ಮೂರು ಎಕರೆ, ಇದು ನಾಲ್ಕು ಎಕರೆ ತೊಗೊಂಡ್ರೆ ಯಾರ್ದು ಆ ಭೀಮರಾವ್ ಕೊಳ್ಳೂರ್ ಮೇಲೆ ತೊಗೊಂಡ್ರೆ ಅವರು ಪಂಚಾಯತಿ ಅಧ್ಯಕ್ಷ ಇದ್ದಾಗ. ಯಾರ್ದಿಂದ ಪಂಚಾಯತಿದಾಗ ಎಷ್ಟು ವಜ್ಜಿ ಇದೆ ಮತ್ತು ಪಂಚಾಯತಿ ಒಳಗೆ ಅಧ್ಯಕ್ಷ ಆದ ಬಳಿಕ ಎಷ್ಟು ವಜ್ಜಿ ಇದೆ ಅನ್ನೋದು ಅವಾಗಲೂ ಆರು ಹಳ್ಳಿ ಇದ್ದೀವಿ, ಈಗಲೂ ಆರು ಹಳ್ಳಿ ಅವ ರೀ. ಮತ್ತು ಹತ್ತಿ ಹಲವರೇ ಯಾವಾಗಲೂ ಈಗ ನಮ್ಮ ಹಿಡ್ಕೊಂಡು ಏನ್ರ ಒಂದು ಆರೇಳು ಮಂದಿ ಆಗಿರ್ತೈತಿ. ನಂದು ಏಳನೇದ ದಿನ ಎಂಟನೇದ ದಿನ ಅಷ್ಟು ಅಧ್ಯಕ್ಷ ಆಗಿ ಹೋಗ್ಯಾರ. ಯಾರಿಗೆ ನಮಗೂ ಆಗಿಲ್ಲ, ಅವ್ರಿಗೂ ಆಗಿಲ್ಲ, ಮತ್ತು ಅವ್ರಿಗೂ ಆಗಿಲ್ಲ. ಅವ್ರ ಅಧ್ಯಕ್ಷ ಇದ್ದಾಗ ತೊಗೊಂಡ್ರಿ ಏಳು ಎಕರೆ ಎಷ್ಟು ಅಜ್ಜಿ ಇದಾರ ಅನ್ನೋದು ಗೊತ್ತದ ರೀ. ಯಾರದಿಂದ ಆಗಲ್ಲ, ಕಷ್ಟವ ರೀ. ಆರು ಹಳ್ಳಿ ನಡ್ಸ್ಕೊಂಡು ಹೋಗೋದು ಅನ್ನೋದನ್ನು ಕಷ್ಟ ಅದ ರೀ. ಮತ್ತು ಆ ಹೇಳಾಗ ನಮಗೆ ತೊಗೊಂಡು ಮಾಡಿದ್ರಿ, ನಮಗೂ ಅವಕಾಶ ಮಾಡಿಕೊಟ್ರಿ, ಎಲ್ಲ ಜನರು ನಿಂತಿರಿ ಅಲ್ಲೇ, ಎಲ್ಲರಿಗೂ ಜನರಿಗೆ ಅವಕಾಶ ಮಾಡಿಕೊಟ್ರು. ಅದಾದ ಬಳಿಕ ಈಗ ಇದನ್ನು ನಮಗೆ ಮುಂದೆ ನಮಗೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಲಿಕ್ಕೆ ಜಾಗ ಇದ್ದರೆ ಅವಕಾಶ ಮಾಡ್ಲಿಕ್ಕೆ ಒಂದು ಸುಲಭ ಐತೆ ನಮಗೆ.
ಸರ್, ಈಗ ತಮಗೆ ಈ ರಾಜಕೀಯ ರಂಗದಲ್ಲಿ ನಿಮಗೆ ಒಂದು ಮಾರ್ಗದರ್ಶಕರು, ನಿಮ್ಮ ರಾಜಕೀಯ ಗುರುಗಳು ಅಂತ ಹೇಳಿ ಹಿಂಗೆ ಯಾರಿಗೆ ಭಾವಿಸ್ತೀರಿ ನೀವು?
ನಾವು ಭಾವಿಸ ಅಂದ್ರೆ ಫಸ್ಟ್ ನಮಗೆ ರಾಜಕೀಯ ಗುರುಗಳಂದ್ರೆ ಭೀಮರಾವ್ ಕೊಳ್ಳೂರತ್ತೆ ತಂದರೆ ಅವರು.
ಹಾಂ
ಅವ್ರದ್ದು ನಮಗೆ ಒಡನಾಟ ಇದೈತೆ ಹೆಚ್ಚ.
ಹ್ಞೂ
ಫಸ್ಟ್ ಅಂದ್ರೆ ತಂದವು ನಮಗೆ ರಾಜಕೀಯ ಅವ್ರಿ.
ಹ್ಞೂ
ಈಗ ಮಾರ್ಗದರ್ಶನ ಹೇಳೋರು ಹಿಂಗೆ ಹಿಂಗೆ ಬರಬೇಕು ನಿಂದೆಲ್ಲರದಾಗ ನಾವು ರಾಜಕೀಯದಾಗ ಓಡಾಡ್ತೇವೆ ಅಂದ್ರೆ ನಿನಗೂ ಒಬ್ರಿಗೆ ನಾವು ತೊಗೋಬೇಕು ನಮ್ಮೂರ್ದಾಗ ಒಂದು ಮಾರ್ಗದರ್ಶಿ ನಿಂದನು ಚಲೋ ಅದ, ಒಡನಾಟ ಚಲೋ ಅದ, ಜನರು ಸರಿ ಎಲ್ಲ ಮಧ್ಯದಾಗ ಇರ್ತಿ, ಯಾವ ವರ್ಗದ ಜನ ಸಂಘಟನೆ ಇರ್ತೀನಿ ಅಂತ ಅವ್ರು ಹೇಳೋದ್ ಬಳಿಕ ಇಲ್ರಿ ನಾವು ಸುಮ್ಮ ಒಕ್ಕಲ್ತನದಾಗ ಮಾಡೋದಾಗ ಇದು ನಮಗೆ ಚಲೋ ಅನ್ಸ್ಯದ ಅಂತ ನಾನು ಇಲ್ಲ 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 ಅವರು ಅಂದ್ರೆ ಯಾವತ್ತೂ ರಾಜಕೀಯದಾಗ ಅವ್ರು ಕಂಟಿನ್ಯೂ ಯಾವತ್ತೂ ಅವ್ರ ರಾಜಕೀಯದಾಗ ಅವ್ರನ್ನೂ ಒಮ್ಮ ಸದಸ್ಯರಾಗ್ಯಾರಿ, ಒಮ್ಮ ಅಧ್ಯಕ್ಷರಾಗ್ಯಾರಿ. ಮತ್ತು ಈಗಲೂ ಒಂದು ಕಾಂಗ್ರೆಸ್ ಮುಖಂಡತೆ ಎಲ್ಲ ಗುರುತಿಸ್ತನ್ರಿ ಅವ್ರು. ಎಲ್ಲರೂ ಅಂತಂದ್ರೆ ಸುಮ್ಮ ಮುಖ್ಯಮಂತ್ರಿ ಹಿಡ್ಕೊಂಡು ಗುರುತಿಸ್ತಪ್ಲೆ ಯಾರ ಅವರು. ಆ ಜ ಆ ಮಟ್ಟಿಗಾಗಿ ನಾವು ಇಲ್ಲ ನಿನಗೊಂದು ಈ ರಾಜಕೀಯದಾಗ ಬಂದ್ರೆ ನಿಂದು ಒಳ್ಳೇದಾಗ್ತದ ಅಂತ ಅವರು ಹೇಳಿದ ಬಳಿಕ ನಾ ರಾಜಕೀಯದಾಗ ಬಂದ್ರಿ. ನಾವು ಗುರುಗಳು ಮುಖ್ಯ ಅಂದ್ರೆ ಭಾರತ ದೇಶ ಹೇಳಿದವರು ಮತ್ತು ಫಸ್ಟ್ ರಾಜಕೀಯ ತಂದ್ರೆ ಅವರೇ ಭೀಮರಾವ್ ಕೊಳ್ಳೂರು.
ಹ್ಮ್ ಹ್ಮ್. ಸರ್, ಈಗ ನಿಮಗೆ ಒಂದು ಜನ ಎರಡು ಬಾರಿ ಚುನಾವಣೆ ತಾವು ಎದುರಿಸಿದ್ರಿ, ಎರಡು ಬಾರಿ ತಾವು ಆಯ್ಕೆ ಆದ್ರಿ ಪಂಚಾಯತಿ ಸದಸ್ಯರಂತ ಹೇಳಿ. ಅದರಲ್ಲಿ ಮೊದಲನೇ ಬಾರಿಗೆ ತಮ್ಮನ್ನ ಜನ, ತಮ್ಮ ಎಲ್ಲ ಮಾನ್ಯ ಸದಸ್ಯರು ಅವಿರೋಧವಾಗಿ ತಮಗೆ ಅಧ್ಯಕ್ಷರಾಗಿ ಮಾಡಿದ್ರು. ಅದು ಏನ್ ಅನಿಸ್ತದೆ, ಖುಷಿ ಆಗುತ್ತಾ ಸರ್ ತಮಗೆ?
ಇಲ್ಲಿ ನಮ್ಗೆ ಖುಷಿ ಅನ್ನಿಸ್ತಾರೆ ಸುಮಾರು ಸರ್. ನಾವು ಒಕ್ಕಲ್ತನ ಒಂದು ಒಕ್ಕಲ್ತನ ಮಾಡೋಣ, ಮತ್ತು ಒಂದು ಒಂದು ಮನ್ಯಾಗ ಒಂದು ನಡೆಯಲ್ಲ.
ಹಾ. ಹ್ಮ್
ಮತ್ತು ಇಪ್ಪತ್ತು ನಮ್ಮ ಸದಸ್ಯರು, ಇಪ್ಪತ್ತೊಂದು ಮಂದಿ ಸದಸ್ಯರು, ಮತ್ತು ಆರು ಹಳ್ಳಿ ಬರ್ತಾವ್ರಿ ನಮ್ಮ ಪಂಚಾಯತಿ ವ್ಯಾಪ್ತಿದೊಳಗೆ.
ಹ್ಮ್ ಹ್ಮ್
ಮತ್ತು ಆರು ಹಳ್ಳಿ ಮನುಷ್ಯರು ಮತ್ತು ನಮ್ಮ ಮೇಲೆ ಆಗಿ ಅವಿರೋ ವಿರೋಧ ಮಾಡಿರ ಅಂದ್ರೆ ಅದು ನಾವು ಅವ್ರಿಗೆ ಎಷ್ಟು ಹೇಳಿದ್ರು ಧನ್ಯ ಎಷ್ಟು ಹೇಳಿದ್ರು ಕಡಿಮೆ ರೀ.
ಹ್ಮ್ ಹ್ಮ್ ಹ್ಮ್.
ಇಪ್ಪತ್ತೊಂದು ಸದಸ್ಯರಿಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ ರೀ ನಾವು.
ಸರ್, ಈಗ ತಾವು ಅಧ್ಯಕ್ಷರಾಗಿದ್ದ ನಂತರ ಮೊದಲಿಗೆ ಗ್ರಾಮೀಣ ಪ್ರದೇಶದಲ್ಲಿ ಜನತೆ ಕೇಳುವುದು ಒಂದು ಮೂಲಭೂತ ಸೌಕರ್ಯಗಳು, ಅದರಲ್ಲಿ ಕುಡಿಯುವ ನೀರಾಗಿರ್ಬೋದು, ಸ್ವಚ್ಛತೆ ವಿಚಾರ ಆಗಿರ್ಬೋದು, ಅದನ್ನ ಯಾವ ರೀತಿ ತಾವು ಕೊಡ್ತಾ ಇದ್ದೀರಿ ಅಥವಾ ಈ ಕುಡಿಯುವ ನೀರಿನ ವ್ಯವಸ್ಥೆ ಆರು ಹಳ್ಳಿಗಳಲ್ಲಿ ಯಾವ ರೀತಿ ಇದೆ?
ಹೌದು ಹೌದು ಹೌದು. ನಮ್ಮ ಕುಡಿಯೋ ನೀರು ನೋಡ್ರಿ, ಈಗ ನಮ್ಮದು ವ್ಯವಸ್ಥೆ ಅವಾಗ ರೀ ಮೊದಲಿಂದ ಅವ ರೀ ವಾಟರ್ ಸಪ್ಲೈ ರೀ ಯಾವಾಗಲೂ ಅವ ರೀ. ಅದಕ್ಕೇನು ಹಚ್ಚು ಹಚ್ಚಿದ ಒಂದು ಏನರ ಸಮಸ್ಯೆ ಬಂದಾಗ ಮಾಡ್ಕೋತೇವೆ. ಮೊದಲು ನಮ್ಮ ಅವ್ರಿಗೇನೋ ಕಡಿಮೆ ಬೀಳಾರ್ದಂಗೆ ಎಲ್ಲ ತೈಲಿ ನಾವು ಆರು ಹಳ್ಳಿನೂ ತಿರುಗಾಡ್ತೇವೆ ರೀ. ನಾವು ಆರು ಹಳ್ಳಿಯಾಗೂ ನಮಗೆ ಒಳ್ಳೆ ಮಂದಿ ಇತ್ತತ್ತು ಬರೀ ನಮ್ಮಲ್ಲಿ ಇಟ್ಕೊಂಡಿಲ್ಲ.
ಹಾಂ ಹಾಂ ಹಾಂ. ಹ್ಮ್
ಆರು ಹಳ್ಳಿಯಾಗೂ ಯಾರು ಇತ್ತತ್ ಈ ರಾಜಕೀಯದ ಬರೋಕ್ಕಿಂತ ಮೊದಲು ಇತ್ತು ಸ್ವಲ್ಪ ಸ್ವಲ್ಪ.
ಹ್ಮ್ ಹ್ಮ್
ಈಗ ಮತ್ತೆ ನಾವು ರಾಜಕೀಯದೊಳಗೆ ಬಂದ್ರೆ ತೀರಾ ಜಾಸ್ತಿ ಆಗ್ಯದ ನಮ್ಮ ಜನರು.
ಹ್ಮ್
ಎಲ್ಲ ಕಷ್ಟ ಜನರು, ಒಂದೇ ಕಷ್ಟ ಅನ್ನೋದಿಲ್ಲ ಎಲ್ಲ ಊರಾಗ. ನಮ್ಮೂರತ್ತು ಒಂದೇ ಅಲ್ರಿ, ಆರು ಹಳ್ಳಿದಾಗ ಇತ್ತತ್ತು ಬರೀ ನಮ್ಮಲ್ಲಿ ಇಟ್ಕೊಂಡಿದ್ದೇವೆ ರೀ. ಮತ್ತು ಅವರು ಫಸ್ಟ್ ನಮಗೆ ಜನರಿಗೆ ಏನು ಬೇಕು ನಮ್ಮ ಮಧ್ಯದಾಗ ನಾವು ನಾವು ಮಾಡೋ ಕೆಲಸ ಫಸ್ಟ್ ಅಧ್ಯಕ್ಷ ಮಾಡೋ ಕೆಲಸ ಏನು ರೀ, ಅವರು ಕುಡಿಯೋ ನೀರ,
ಹಾಂ
ಸ್ವಚ್ಛತೆ ಅದು ಕೊಡ್ಬೇಕು ಅವ್ರಿಗೆ ಜನರಿಗೆ.
ಹಾಂ ಹಾಂ.
ಮತ್ತು ಸ್ವಚ್ಛತೆ ತಿರುಗಾಡ್ಲಿಕ್ಕೆ ವಿದ್ಯುತ್ ಬಲ್ಬ್ ರೀ, ಬೆಳಕ ಅವ್ರಿಗೆ ತಿರ್ಗಾಡ್ಲ ರಸ್ತೆ ರಸ್ತೆ ತಿರ್ಗಾಡ್ಲಿಕ್ಕೆ ಅವು.
ಹ್ಮ್ ಹ್ಮ್ ಹ್ಮ್
ಮತ್ತು ಹೈಮಾಸ್ ಕಂಬನ ಬಂದ ಬಳಿಕ ಅಷ್ಟು ಕ ಆರು ಹಳ್ಳಿಗೆ ಹೈಮಾಸ್ ಕಂಬಗಳು ಹಾಕ್ಸಿದೇವ್ರಿ, ಅಷ್ಟು ಕಂಬಗಳು ಹಾಕ್ಸಿದೆವು.
ಹಾಂ ಹಾಂ ಹಾಂ.
ಮತ್ತು ಬಲ್ಬ್ ಹಾಕ್ಸೀನಿ.
ಹ್ಮ್
ಮತ್ತು ಇವು ನಾವು ಬಂದ ಬಳಿಕ ಇವು ವಿದ್ಯುತ್ ಬಲ್ಬ್ನು ಹಾಕ್ಸಿದೇವ್ರಿ ಫುಲ್ಲ. ಮತ್ತು ನಾವು ಸ್ವಚ್ಛತೆನೂ ಈಗ ಗಾಡಿ ಒಂದು ಕೊಟ್ರಿ ಗೋರ್ಮೆಂಟ ಗಾಡಿ ಕೊಟ್ರೆ ಗೌರ್ಮೆಂಟ್ ಕೊಟ್ರೆ, ಮತ್ತು ಗೌರ್ಮೆಂಟ್ ಗಾಡಿ ಕೊಟ್ರಿ.
ಹ್ಮ್ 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 ಹ್ಮ್
ಮತ್ತು ಅದ್ರಾಗ ನಾವು ಅದ್ರಾಗ ಸ್ವಚ್ಛತೆ ಇದ್ರವ್ರಿಗೆ ಮೂವರಿಗೆ ತೊಗೊಂಡಿದ್ದೇವೆ ರೀ.
ಹ್ಮ್
ಮತ್ತು ಈ ರಸ್ತೆಗಳು ಹುಡುಗರಿಗೂ ಸ್ವಚ್ಛತೆ ಮಾಡ್ಲಿಕ್ಕೂ ಒಂದು ಊರಿಗೆ ಒಬ್ಬರಿಗೆ ಇಬ್ಬರಿಗೆ ಹೊಟ್ಟೆ ಹೊಟ್ಟೆ ಹೊಸ ಮಂದಿ ಊರು ನಡ್ಬರ್ಕ್ ನಾಲ್ಕು ಮಂದಿಗೆ ತೊಗೊಂಡೇವೆ ರೀ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಮಂದಿಗೆ ತೊಗೊಂಡಿದ್ದೆ. ಅವರು ಏನ್ರಿ ಒಂದು ಜಾತ್ರೆ ಕೇತ್ರಿ ಇತ್ತಂದ್ರು ಸ್ವಚ್ಛತೆ ಮಾಡ್ಲಿಕ್ಕೆ ಅವರು ಹೋಗ್ತಾರೆ. ಮತ್ತು ಬೀಚಿಂಗ್ ಸರ, ಬೀಚಿಂಗ್ನೂ ನಾವು ಎಲ್ಲ ಆರು ಹಳ್ಳಿ ಹೊಡಿಸ್ತೇವೆ.
ಹ್ಮ್
ಮತ್ತು ಇದು ನಾನು ಈಗ ಮಳೆಗಾಲ ಅದಲ್ರಿ, ಮತ್ತು ಮಳೆಗಾಲ ಆದಾಗ ಈಗ ಇದು ಅದಲ್ರಿ, ಕಡಿಯವು ಇರ್ತಾವಲ್ರಿ, ಅವ್ರ ದಶನ್ಗೂ ಈಗ ಇವತ್ತಿನ ದಿನದಲ್ಲೇ ಚಾಲೂ ಮಾಡಿಸಿದೇವ್ರಿ.
ಹ್ಮ್ ಹ್ಮ್
ಮತ್ತು ಇವತ್ತೊಂದು ನಮ್ಮ ಊರು ಹೊಡೆದಾರ, ಮತ್ತು ಇನ್ನು ನಾ ಐದು ಹಳ್ಳಿಗೂ ಹೋಗ್ತಾರೆ. ಅದು ಹೊಗೆಯದ ಚ ಇದು ಬರ್ತಲ್ರಿ, ಅದು ಬ್ಲೀಚಿಂಗ್ ರೀ ಇದ್ರದ್ದು ರೀ.
ಹ್ಮ್ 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 Bleaching powder.
ಎಲ್ಲಿ ಬ್ಲೀಚಿಂಗ್ ಪೌಡ್ರ್ ಹೊಡಿತೇವೆ ರೀ ಯಾವಾಗ್ಲೂ. ಅದು ಅಲ್ಲದೆ ಮತ್ತೊಂದು ಅದ ರೀ, ಅದು ಅದು ಹೊಗಿದೇನೋ ಅದು ಅದ ರೀ, ಹೊಗೆ ಹೊಡಿಬೇಕು ಅದಕ್ಕೆ.
ಹ್ಮ್ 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 ಹ್ಮ್
ಈ ಚುಣಗಿನ ದಶನ್ ಕಡಿತಾವಂತ ನಾವು ದಶನ್ ಅದು ಮಾಡಲಿತ್ತೀವಿ ಈ ರೀತಿ ಮಾಡಿ.
ಹ್ಮ್ ಈ ರೀತಿ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೆ ಸರ್, ಈಗ ಎನ್ ಆರ್ ಜಿಯಲ್ಲಿ ರೈತರಿಗಾಗಿ ಅಥವಾ ಏನೇನು ಕೆಲಸ ಕಾರ್ಯಗಳು ಎನ್ ಆರ್ ಜಿಯಲ್ಲಿ ತಾವು ಮಾಡಿದ್ರಿ ಅಥವಾ ತಮ್ಮ ಸದಸ್ಯರು ಮಾಡಿದ್ರು?
ಹಾಂ, ಎನ್ ಆರ್ ಸಿದಾಗ ಏನು ಬರ್ತದೆ ಸರ್, ಎಲ್ಲ ಸದಸ್ಯರಿಗೂ ಬರ್ತಾವ್ರಿ, ಹೊಸ ಸದಸ್ಯರಿಗೂ ಬರ್ತಾವ್ರಿ.
ಹ್ಮ್
ಮತ್ತು ಅದಕ್ಕೆ ಎಷ್ಟು ಅದ ಅನ್ನೋದು ನಾವು ಸದಸ್ಯರಿಗೂ ಬರ್ತಾವ. ಮತ್ತು ಈಗ ಇತರ ಪ್ರತಿ ಇತರ ಜನರಿಗೂ ಈ ಕಷ್ಟ ಆ ಕಷ್ಟ ಅನ್ನೋದಿಲ್ಲ ರೀ, ಎಲ್ಲ ಕಷ್ಟಗಳಿಗೂ ಅನ್ವಸ್ತದ ಅದ್ರಾಗ.
ಹ್ಮ್ ಹ್ಮ್ ಹ್ಮ್
ಈಗ ರೈತರಿಗೆ ಕೃಷಿ ಹೊಂಡ ಇದ್ರೆ ಅವ್ರಿಗೆ ಅವಕಾಶ ಇದ್ದರೆ, ಈ ಜನರಿಗೆ ಈಗ ಎಣ್ಣೆ ಹೊಡ್ಲಿಕ್ಕೆ ತೊಗರಿಗೆ ಒಬ್ಬೊಬ್ರಿಗೆ ಬಾವಿ ಇರ್ತಾವೆ, ಬೋರ್ವೆಲ್ ಇರ್ತಾವೆ, ಬೋರ್ವೆಲ್ದಾಗ ನೀರು ತೊಗೊಳಕ್ಕಾಗಲ್ಲ ಜನರಿಗೆ.
ಹ್ಮ್
ಕೃಷಿ ಹೊಂಡ ಇರ್ತಾವೆ ನಮ್ಮ ಪಂಚಾಯತಿದೊಳಗೆ, ಅದ್ರಾಗ ದುಡ್ಡಿನ್ಯಾಗ.
ಹ್ಮ್ ಹ್ಮ್
ಮತ್ತು ಅದು ಕೃಷಿ ಹೊಂಡ ರೈತರಿಗೆ ಹಾಕ್ತೇವೆ. ಮತ್ತು ಅರಣಿ ಬದುವತ್ತು ಬರ್ತದಲ್ರಿ, ಒಬ್ರಿಗೆ ಆಗ್ತದ ಒಬ್ರಿಗೆ ಆಗಲ್ಲ, ಅಂಥವ್ರಿಗೂ ನಾವು ಅವಕಾಶ ಮಾಡಿ ಕೊಟ್ಟದ್ರಿ, ಅವ್ರನ್ನೂ ಹಾಯ್ಕೊಂಡಾರಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದು ಎನ್ ಆರ್ ಜಿದಾಗ ಅಂದ್ರೆ ಲೇಬರ್ ಹೆಚ್ಚೆ ಮಾಡ್ಬೇಕು ಅದಕ್ಕೆ.
ಹಾಂ ಹಾಂ ಹಾಂ
ಈಗ ನಾವು ಕೃಷಿ ಹೊಂಡ ಅಂದ್ರೂ ಲೇಬರ್ ಹೆಚ್ಚೆ ಮಾಡಬೇಕು, ಮತ್ತು ಅಣಿ ಬದು ಅಂದ್ರೂ ಲೇಬರ್ ಹೆಚ್ಚೆ ಮಾಡಬೇಕು. ಅದಕ್ಕೆ ಮೀರಿ ನಾವು ಮತ್ತು ನಮ್ಮ ಮುಂದೆ ನಾನು ನಾ ಬಂದ ಬಳಿಕ ಅವಕಾಶ ನಮ್ಗೆ ತ್ವಾ ಅವಕಾಶ ಜನರ ಜನದಿಂದ ಬಂದೇವ್ರಿ, ಅವಕಾಶ ನಮಗೊಂದು ಥೋಡೆ ಸಿಕ್ತ್ರಿ ನಮಗೂ ಅವಕಾಶ.
ಹ್ಮ್ ಹ್ಮ್
ಇದೇ ಅವಕಾಶದಾಗೆ ಅಂದ್ರೂ ನಾವೆಲ್ಲ ಜನರಿಗೆ ಒಂದು ಸಕ್ರಿಯವಾಗಿ ಇದ್ದಿದ್ದೆವು.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೆ ಎಲ್ಲರಿಗೆ ತತ್ ಬರ್ರಿ ಹೋರಿ ಕುಂದ್ರಿ ನಿಂದ್ರಿ ಅನ್ನೋದು.
ಹ್ಮ್
ಇವು ನಿಮ್ಗೆ ಏನು ಬೇಕಪ್ಪ ಇವತ್ತು ಇವತ್ತು ಈ ಕೆಲಸ ನಮಗೆ ಮಾಡ್ಬೇಕ್ರಿ ಅಂತ ಯಾರು ಸದಸ್ಯರೇ ಮಾಡಿದ್ರೆ ಅನ್ನೋದಿಲ್ಲ ರೀ. ಸದಸ್ಯರು ಮಾಡಿಲ್ಲ ಅಂದ್ರೂ ಮತ್ತಂದ್ರೆ ಅವಕಾಶ ಮುಖಂಡರು ಇರ್ತಾರೆ ಊರೊಳಗೆ, ಅಂಥವ್ರು ಮಾಡಿದ್ರು ನಾವು ಮಾಡ್ಬೇಕು ರೀ.
ಹ್ಮ್ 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 ಸರ್, ಈ ಹದಿನೈದನೇ ಹಣಕಾಸಿನಲ್ಲಿ ಆ, ಏನು ಕೆಲಸ ಕಾರ್ಯಗಳು ತಮ್ಮ ಪಂಚಾಯತಿ ಕಡೆಯಿಂದ ಆಯಿತು?
ಹ್ಞೂ ಹಣಕಾಸು ಹಣಕಾಸು ದುಡ್ಡು ಬರ್ತದೆ ಸರ, ಬರ್ತದಲ್ಲ ಅಲ್ಲ ಇಲ್ಲ ಎಲ್ಲರಿಗೆ ನಿಮಗೂ ಬರ್ತದ, ನಮಗೂ ಬರ್ತದ ರೀ, ಮತ್ತು ಜನರಿಗೂ ಬರ್ತದ.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ಬರ್ತದೆ ರೀ ದುಡ್ಡು ಬರ್ತದ. ಅಮೌಂಟ ಎಷ್ಟಂತಂದ್ರೆ ನಲ್ವತ್ತೆಂಟು ಲಕ್ಷ ರೂಪಾಯಿ ಬರ್ತದ ಒಂದು ವರ್ಷಿಗೆ.
ಹ್ಮ್ ಹ್ಮ್
ಆಟ ಬಂದ್ರೆ ಆಯಾಗ ಅದು ನೀರಿಂದು ನೀರು ನಿರ್ವಹಣೆ ತೆಗಿಬೇಕ್ರಿ.
ಹಾಂ
ಮತ್ತು ಇದು ವಿದ್ಯುತ್ ಬಲ್ಬ್ ಇರ್ತದಲ್ರಿ ಎಲ್ಲ ಆರು ಹಳ್ಳಿಗೆ, ಅದು ತೆಗಿಬೇಕು.
ಹಾಂ ಹ್ಞೂ ಹ್ಞೂ
ಅದು ತೆಗೆದು ಮತ್ತು ಈಗ ನಮ್ಗೆ ಮತ್ತೊಂದು ಯಾವಾದ್ರಿ ಒಂದು ಈ ಪೈಪ್ ಹೊಡಿತಲ್ರಿ, ಇಲ್ಲ ಒಂದು ಏನರ ಮೋಟ್ರ್ ಸುಟ್ಟುದು ಅವ್ರಿಗೆ ಅವ್ರಿಗೆ ತೆಗಿಬೇಕು.
ಹ್ಞೂ ಹ್ಞೂ
ಎಲ್ಲ ತೆಗೆದು ಅದ್ರಾಗ ಉಳಿಯೋದು ನಮ್ಗೆ ಸದಸ್ಯರು ಇಪ್ಪತ್ತೊಂದು ಮಂದಿ ಸದಸ್ಯರು ಇದ್ದಿದ್ದೇವೆ ರೀ.
ಹ್ಞೂ
ಅದ್ರಾಗ ಉಳಿಯೋದು ನಮ್ಗೆ ಏನ್ರಿ ಒಂದು ಐಸಿ ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಉಳಿತದೆ ರೀ ಅದ್ರಾಗ ಉಳಿಯೋದು.
ಹ್ಞೂ ಹ್ಞೂ
ಅದ್ರಾಗ ನಾವು ಡಿವೈಡ್ ಮಾಡ್ಕೋತೇವೆ.
ಹ್ಞೂ
ಅಂದ್ರೇನು ಜ ಅಭಿವೃದ್ಧಿ ನಮ್ಮದು ನಾವು ನಾವು ನಿಂತು ವಾಡಿ ನಾವು ಅಭಿವೃದ್ಧಿ ಮಾಡ್ಬೇಕಲ್ರಿ.
ಹ್ಞೂ ಹ್ಞೂ
ಈಗ ಜನರೇ ಅಭಿವೃದ್ಧಿ ಮಾಡ್ಬೇಕಲ್ರಿ. ಇದು ಇದು ತೆಗೆದ್ರದಾಗ ಹೋಯ್ತು, ಇದು ನೀರು ನಿರ್ವಹಣೆ ಅದು ಬಲ್ಪಿಂದು ಇದ್ರದ್ದು ಇದ್ರಾಗ ಹೋಯ್ತು, ಮೋಟ್ರ್ ಸುಟ್ಟುದು ಇದ್ರಾಗ ಹೋಯ್ತು. ಈಗ ನಾವು ಅಂದ್ರೆ ನಾವು ನಿಂತು ವಾಡಿ ನಾವು ಅವ್ರಿಗೆ ಅಭಿವೃದ್ಧಿ ಮಾಡಿ ತೋರಿಸ್ಬೇಕಲ್ರಿ ಜನರಿಗೆ.
ಹ್ಞೂ
ಅದ್ರಾಗ ನಾವು ಇದ್ರಾಗ ಏನು ಕಷ್ಟ, ಎಷ್ಟು ಕಷ್ಟ ಅದ ನೋಡ್ರಿ.
ಹ್ಞೂ
ಎಷ್ಟು ಕಷ್ಟ ಅಂದ್ರೆ ಎಪ್ಪತ್ತು ಎಂಬತ್ತು ಸಾವಿರದಾಗ ಏನು ಮಾಡ್ಬೇಕು ಅದ್ರಾಗ ಅಂತಂದು ನಾವೇನು ಮಾಡ್ತೀವಿ, ಸಾರ್ವಜನಿಕ ಒಂದು ರಸ್ತೆ ಒಳ್ಳೆ ಕೆಟ್ಟಿತ್ತು ಅಂದ್ರೆ ಒಂದು ರಸ್ತೆ ಮಾಡ್ತೇವೆ.
ಹ್ಞೂ ಹ್ಞೂ
ಏಟ್ರಿ ಅದ ಅದ್ರಾಗ ಒಂದು ಶಂಬರ್ ಫೀಟೆ ಅಲ್ಲಿ ಒಂದು ಅಟ್ಟೆ ಕೆಡ್ತಾವಲ್ರಿ, ಕೆಡೋದು ಶಂಬರ್ ಫೀಟ, ಒಂದು ದೋನ್ಸೆ ಫೀಟ, ಪಾಂಚೆ ಫೀಟ. ಮತ್ತು ಅದ್ರಾಗ ಮತ್ತು ಅದು ಜನರಿಗೆ ಆ ನೀರು ಸಾರ್ವಜನಿಕ ಒಂದು ಗುಮ್ಮಿ ಅವು ಕುಂದರ್ಸ್ತೇವೆ ರೀ ಅಷ್ಟರದಾಗೆ. ಮತ್ತು ಇವೆಲ್ಲರಿ ಒಂದು ಜರ ಇದು ಇರ್ತಾವಲ್ರಿ ಸಾರ್ವಜನಿಕ ಎಲ್ಲಿ ತೊಂದರೆ ಅದ ಅದು ಒಯ್ದು ಅದೇ ಅದು ಅಟ್ಟೆ ಮಾಡೋ ಇಡ ಇರೋದ್ರೆ ಅವಕಾಶ ಅಟ್ಟೆ ಅದ. ಅದ್ರ ಇದ್ರಾಗ ಏನು ಭಾಳ ಎಷ್ಟು ವಜ್ಜಿ ಅದ ಅನ್ನೋದನ್ನು ಎಲ್ಲ ಪಬ್ಲಿಕ್ಕಿಗೆ ಗೊತ್ತದ, ನಮಗೂ ಗೊತ್ತದ. ಹಾಂ,
ಸರ್, ಈಗ ಮುಂದಿನ ದಿನಗಳಲ್ಲಿ ಮತ್ತೆ ಮುಂದೆ ರಾಜಕೀಯದಲ್ಲಿ ಒಲಿಬೇಕು, ಮುಂದೆ ಹೋಗಬೇಕು, ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕಂತ ಹಿಂಗೇನಾದರೂ ಆಸೆ ಇದೆ ತಮಗೆ?
ಅಲ್ಲ ಆಸೆ ಏನದು ನಮಗೆ ಜನರಿಗೆ ಇರೋದ ಆಸೆ ಯಾವಾಗೂ ಮತ್ತು ಬಂದೇಳಾಗ ಎಲ್ಲರದು ಇರ್ತದೆ, ಇಲ್ಲಂತ ನಾ ಹೇಳಲ್ಲ, ಆಸೆ ಇರ್ತದೆ ರೀ. ಮತ್ತು ಅವಕಾಶ ಮಾಡಿಕೊಡ್ಬೇಕಲ್ರಿ, ಜನ ಅವಕಾಶ ಮಾಡಿಕೊಡ್ಬೇಕಾಗ್ತದೆ, ನಮ್ಮ ಕೈಯಾಗ ಇರಲ್ಲದು.
ಹ್ಞೂ ಹ್ಞೂ
ಅವಕಾಶ ಮಾಡಿಕೊಟ್ರಿ ಸರ್ ನೀವು ಒಂದು ಹೇಳಕ್ಕೆ ನೀವು ಮೊನ್ನೆ ಹೋದ ಪ್ರೀಡ ಸದಸ್ಯನಾಗಿ ಉಳ್ಕೊಂಡ್ರಿ, ಮತ್ತೊಂದು ಪ್ರೀಡ್ನು ಸದಸ್ಯನಾಗಿ ಅವಕಾಶ ಮಾಡಿ ಕೊಟ್ರೆ ಜನಸಂಖ್ಯೆ ಒಂದು ಸರ್ತಿ ಅವಕಾಶ ಮಾಡಿಕೊಟ್ರೆ ಸದಸ್ಯನಾಗಿ, ಮತ್ತೊಂದು ಎರಡನೇ ಬಾರ್ನು ಅವಕಾಶ ಮಾಡಿಕೊಟ್ರೆ ಜನ ಸದಸ್ಯನಾಗಿ, ಮತ್ತೆ ನಮ್ಮದು ಅವಕಾಶ ಮಾಡಿ ಜನ ಮಾಡಿಕೊಟ್ಟ ಬಳಿಕ ಮುಂದೆ ನಮ್ಮದು ಸದಸ್ಯರು ಇಪ್ಪತ್ತೊಂದು ಮಂದಿನೂ ನಮಗೆ ಅಧ್ಯಕ್ಷ ಮಾಡ್ಲಿಕ್ಕೂ ಅವಕಾಶ ಮಾಡಿಕೊಟ್ಟದ. ಮುಂದೆ ಮತ್ತೆ ಮತ್ತೆ ಅವರು ಜನ ಅಧ್ಯಕ್ಷ ಮಾಡಿ ಕೊಟ್ಟದಂತ ಈ ಟೈಪ್ ಎಲ್ಲರದ್ದು ಇಟ್ಕೊಂಡು ಹೋದ್ರಪ್ಪ ಅಂದ್ರೆ ಜನಸಂಖ್ಯೆಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಮತ್ತು ಬರ್ರಿ, ಇಲ್ಲ ನೀವೇ ಬರ್ಬೇಕ್ರಿ ಮುಂದೆ ಟಿ ಪಿಗೆ ಅದು ಬರ್ಬೇಕ್ರಿ ಅಂತಂದ್ರೆ ಮುಂದೆ ಹೊರಿಬೇಕಂತನೂ ಅನ್ನೋದು ರೀ. ಆಸೆ ಅನ್ನೋದು ಎಲ್ಲರದು ಇರೋದೇ ರೀ. ಮತ್ತು ದೂರದ ಆಸೆ ಇಲ್ರಿ ನಮಗೆ. ಅವಕಾಶ ಅಂದ್ರೆ ಜನ ನಾವು ಬಾಪ ಅಂತಂದ್ರೆ ನಮಗೆ ಅವಕಾಶ ಮಾಡಿ ಕೊಟ್ಟರು ಹೋಗೋದ್ರೆ, ಅವಕಾಶ ಮಾಡಿ ಕೊಡ್ಲಿಲ್ಲ ಅಂದ್ರೆ ಮತ್ತು ನಾವು ಏನು ಎಕ್ಸಿಟ್ ಏನದ ನಮ್ಮ ಒಕ್ಕಲ್ತನಕ್ಕೆ ನಾವು ಹೋಗ್ಬೇಕಂತ ಹಿಂಗೆ.
ಸರ್, ಈಗ ಒಂದು ಪಂಚಾಯಿತಿ ಅಭಿವೃದ್ಧಿ ಆಗ್ಬೇಕಾದ್ರೆ ಪಂಚಾಯಿತಿಯ ಮಾನ್ಯ ಎಲ್ಲ ಸದಸ್ಯರುಗಳು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯಿತಿ ಸಿಬ್ಬಂದಿಗಳು, ಗ್ರಾಮದ ಎಲ್ಲ ಗಣ್ಯಮಾನ್ಯರು ಎಲ್ಲರ ಒಂದು ಸಹಕಾರ ಇದ್ದಾಗ ಒಂದು ಪಂಚಾಯಿತಿ ಅಭಿವೃದ್ಧಿ ಆಗ್ತದೆ.
ಹಾಂ,
ತಮ್ಮ ಜೊತೆಯಲ್ಲಿ ಎಲ್ಲರ ಸದಸ್ಯರ, ಎಲ್ಲ ಊರಿನ ಎಲ್ಲರ ಸಹಕಾರ ಯಾವ ರೀತಿ ಇದೆ ಸರ್ ನಿಮ್ಮ ಜೊತೆಯಲ್ಲಿ?
ಇಲ್ಲ, ನಮ್ಮದು ಆರು ಹಳ್ಳಿದು ಇದು ನಾವು ನಾವು ಬಂದ ಬಳಿಕ ನಾವು ಬಂದ ಬಳಿಕ ಇದು ಆರು ಹಳ್ಳಿದನು ನಮಗೆ ಸಹಕಾರ ಅದ ರೀ. ಇದು ಪಂಚಾಯತಿ ನಾವು ಮಾಡ್ಲಿಕ್ಕೆ ಕಾರಣ ಭೂತ್ ಅಂತಂದ್ರೆ ಏನ್ರಿ, ಇದು ನಮಗೆ ಇಪ್ಪತ್ತೊಂದು ಮಂದಿದು ಸದಸ್ಯರದು ಇದು ಇದ್ದುದೇ ರೀ. ಡಿವೈಡ್ ಇದ್ರಾಗೂ ನಾವೇನದಂದ್ರೆ ಫೇರ್ದಾಗ ಇಡ್ಬೇಕಂತಂದ್ರೆ ಒಂದು ಡಿವೈಡ್ ಬರ್ತದೆ. ಅದ್ರಾಗ ನಾವು ನಾವು ಇಡ್ಲಿಕ್ಕೆ ಕೆಲಸ ಇಡ್ಲಿಕ್ಕೆ ಮಾಡ್ಲಿಕ್ಕೆ ಡಿವೈಡ್ ಬರ್ತದೆ. ಡಿವೈಡ್ ಬರೋಂಥದ್ದು ನಮ್ಮ ಮೇಳ್ಕುಂದಿ ನಾವು ಪಂಚಾಯತಿಗೆ ಇಲ್ಲಪ್ಪ, ನಮ್ಮದು ಪಂಚಾಯತಿ ಅಂದರೆ ನಾವು ಮೇಳ್ಕುಂದಿ ಆಗದ ಪಂಚಾಯತಿ, ಆರು ಹಳ್ಳಿ ಪಂಚಾಯತಿ ಇದು. ಪಂಚಾಯತಿ ಆಫೀಸ್ ಅಂದ್ರೇನು ಮೇಳ್ಕುಂದಿ ಆಗದ ಇಲ್ಲನಲ್ಲ, ಹೆಡ್ ಕ್ವಾರ್ಟರ್ ಪಂಚಾಯತಿ ಅದ ರೀ. ಅಂದ್ರೆ ಅವ್ರದ್ದು ಎಲ್ಲ ಜನರದನು ಇದು ಆರು ಹಳ್ಳಿ ಜನರದನು ಮತ್ತು ಸದಸ್ಯರದನು ಇದ್ದಂಗೆ. ಒಂದೂರ್ದು ಅಂತೇನು ಅಭಿವೃದ್ಧಿ ಮಾಡ್ಲಿಕ್ಕೆ ಒಬ್ಬ ಸದಸ್ಯ, ಅವ್ರೇನು ಮಾಡಿದ್ರೆ ನಮಗೆ ಊರೊಳಗೆ ಮಾಡ್ಲಿಕ್ಕೆ ಸದಸ್ಯ, ಮತ್ತು ಮುಂದೆ ಈಗ ಏನ್ರಿ ಒಂದು ಹಿಂಗೆ ವಾ ಮಾಡ್ಲಿಕ್ಕೆ ವಾರ್ಡ್ನ್ಯಾಗ ಒಬ್ಬೊಬ್ರು ಸದಸ್ಯರು ಅಭಿವೃದ್ಧಿ ಮಾಡ್ಲಿಕ್ಕೆ ಊರ ಜನರ ಜನ ಅವಕಾಶ ಮಾಡಿಕೊಡ್ತದೆ. ಮುಂದೆ ನಾವು ಅಧ್ಯಕ್ಷ ಆಗಾಗ ಅವಕಾಶ ಮಾಡಿಕೊಡ್ಬೇಕಪ್ಪ ಅಂದ್ರೆ ಇಪ್ಪತ್ತೊಂದು ಮಂದಿದ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಅದು ನಮಗೆ ರೀ, ನಮಗೆ ಮಾಡಿಕೊಡ್ಲಿಕ್ಕೆ ಅಂಥದ್ದು ಮತ್ತು ನಮ್ಮೆಲ್ಲ ಇಂಥ ಇದು ದಿನ ಬಂದಾಗ ಇಂಥ ದಿನ ಬಂದಾಗ ಮತ್ತು ನಾನೇನ ದಿನ ಬಂದಾಗ ಮತ್ತು ಅವಿವರ ಮಾಡಿಕೊಟ್ರ ಅಂಥದ್ದು ಮತ್ತು ಇಪ್ಪತ್ತೊಂದು ಮಂದಿಗೆ ಅವರಿಗೆ ನಮಗೆ ಅವಕಾಶ ಮಾಡಿದ್ದು ಇದು ನಾವು ಬಂದ ಬಳಿಕ ಇದು ಫೇರಿದಾಗ ಇಟ್ಟಿದ್ದೇವೆ. ಇದು ಇಟ್ಟಿನೂ ಆ ದುಡ್ಡು ನಮಗೆಲ್ಲ ಅವ್ರು ಅವಕಾಶ ಮಾಡಿಕೊಟ್ರಂತೆ ಪಂಚಾಯತಿ ಹೊಸ ಪಂಚಾಯತಿ ಮಾಡಿದೇವ್ರಿ ನಾವು ಬಂದ ಬಳಿಕ. ಮತ್ತು ಪ್ರೋಗ್ರಾಮ್ ಮಾಡಿದೇವ್ರಿ, ಎಮ್ ಎಲ್ ಎ ಕರೆಸಿ ಮತ್ತು ಜನಕ್ಕೆ ಆರು ಹಳ್ಳಿ ಜನಕ್ಕೆ ಕರೆಸಿ ಅವರು ಮುಖಾಂತರ ಮಾಡಿದ್ದೇವ್ರಿ ನಾವು. ಎಲ್ಲ ಕಡೆ ಡಂಗ್ರ ಹಾಕ್ಸಿ ಬರ್ರಿಯಪ್ಪ ಇಂಥದ್ದೆಲ್ಲ ನಮ್ಮದಲ್ಲ, ಅದು ನಮ್ಮದಲ್ಲ, ಎಲ್ಲರದು ನಿಮ್ಮದದ, ನಮ್ಮದನ್ನಂಥದ್ದು ಇಲ್ಲ. ಏನೋ ನಾವು ಅವಕಾಶ ಕೊಟ್ರಿ ನಮ್ಮದನ್ನ ಅದು ಬರ್ತದ. ಅವಕಾಶ ಮತ್ತು ಕೊಡಲಿಲ್ಲ ಅಂದ್ರೆ ನಾ ನೀವೇ ಒಯ್ದು ಕುಂದ್ರಿಸ್ತೀರಿ ಅಲ್ಲಿಗೆ. ಮತ್ತು ನಾವು ಕುಂದ್ರದು ಇಲ್ಲ. ಅದಕ್ಕೆ ಬೇಕಾದ್ರೆ ರೊಕ್ಕ ನಿಂತಿರಿತು, ರೂಪಾಯಿ ನಿಂತಿರಿತು, ಬೇರೆ ಬೇರೆ ನಮ್ಗೆ ಚಲೋ ಚಲೋರು ಇರ್ತಾರ ಅಂದ್ರೂ ಅದಕ್ಕೆ ಅವಕಾಶ ಮಾಡಿಕೊಡಲ್ಲ ಜನಸಂಖ್ಯೆ. ನಮಗೆ ಅವಕಾಶ ಮಾಡಿಕೊಟ್ರಿ ಅಂದ್ರೆ ನಾವು ಅದು ಸೇವೆ ಮಾಡ್ಬೇಕಾಗ್ತದೆ ಜನ ಜನರದು. ಆರು ಹಳ್ಳಿ ಸೇವೆ ಮಾಡ್ಕೋತ ಈಗ ನಮಗೆ ಅವಕಾಶ ಸಿಕ್ಕದ ಏನ್ರಿ ಸರ್. ಇದು ನಾವು ಕ್ವಾಟ್ಗಳ ಹಳೆ ಪಂಚಾಯತ್ದಾಗ ಇದ್ದೇವೆ ಮೊದಲು ನಾವು ಒಂದು ಎಷ್ಟು ವರ್ಷ ಅಂದ್ರೆ ಏನ್ರಿ ನಮ್ಮ ಮಂಡಲ ಹಿಡ್ದಾಗ ಬಂದಿರುತ್ತೆ ಸರ್, ಅದು ಮಂಡಲ ಹಿಡ್ದಾಗ ಬಂದಿರುತ್ತೆ ಅದು ಅಲ್ಲಿಗೆ ಅದ್ರಾಗ ಇದ್ದಿದ್ದೆವು. ಈ ಕಡೆ ಬರ್ತು ಬರ್ತು ಮತ್ತು ನಾವು ಈ ಕಡೆ ಬಂದ ಬಳಿಕ ಇದು ಫೇರ್ದಾಗ ಇಟ್ಕೊಂಡು ನಾವು ಇಪ್ಪತ್ತೊಂದು ಮಂದಿಗೆ ಒಂದು ಮೀಟಿಂಗ್ ತೊಗೊಂಡು ಜಿ ಬಿ ಮೀಟಿಂಗ್ ಕರೆದು ಜಿ ಬಿ ಮೀಟಿಂಗ್ ಕರೆದಾಗ ನಾವೆಲ್ಲ ಅವಕಾಶ ಮಾಡಿಕೊಟ್ರು ಅವ್ರು ನಮಗೆ. ಇಲ್ಲ ಹಿಂಗೆ ಮಾಡಿದ್ರೆ ಸರಿ ಆಯ್ತು ನೋಡ್ರಪ್ಪ, ಇದು ಹಂಚ್ಕೊಂಡ್ರೆ ಒಂದು ಕೋಣೆ ನೀವು ಎಲ್ರಿ ಒಂದು ಜನ ಮಾಡಿರ್ಬೋದು, ಇಲ್ಲ ನಾವು ಎಲ್ರಿ ಒಂದು ನಮ್ಮ ನಮ್ಮ ಊರೊಳಗೆ ನಾವು ಎಲ್ರಿ ಮಾಡ್ಬೋದು, ನೀವು ಎಲ್ರಿ ಒಂದು ನಿಮ್ಮ ಊರೊಳಗೆ ಮಾಡ್ಬೋದು. ಅದು ಏನೂ ಉಪಯೋಗ ಇಲ್ಲ. ಇದು ಕೂಡ್ಸೋದು ದುಡ್ಡ, ಇದು ಕೂಡ್ಸೋದು ಇದೊಂದು ಹೆಸರು ಉಳಿತದೆ ನಮ್ಮ ಸದಸ್ಯರದು, ನಮ್ಮ ಅಧ್ಯಕ್ಷರದು, ಇದೊಂದು ಇರಲಿ ಅಂತಂದ ಬಳಿಕ ಅವರು ನಮ್ಗೆ ಅವಕಾಶ ಮಾಡಿಕೊಟ್ರಿ. ನಮಗೆ ಅವಕಾಶ ಮಾಡಿಕೊಟ್ಟ ಬಳಿಕ ಇದಕ್ಕೆಲ್ಲ ನಾವು ಒಂದು ರೂಪಿಗೆ ತಂದೇವ್ರಿ. ನಾವು ಒಂದು ಕಟ್ಟಿ ಎಲ್ಲ ಪ್ರೋಗ್ರಾಮ್ ಇಟ್ಕೊಂಡು ಅವರಿಗೆಲ್ಲ ಆರು ಹಳ್ಳಿ ಜನಕ್ಕೂ ಕರೆಸಿ, ಸದಸ್ಯರಿಗೆ ಕರೆಸಿ, ಇಂಥ ದೊಡ್ಡ ದೊಡ್ಡ ಮುಖಂಡರಿಗೆ ನಾವು ಅದು ಇವರು ಇವರು ಅನ್ನೋದಿಲ್ಲ ರೀ. ಯಾವ್ದನ್ನೋದಾಗ ರಾಜಕೀಯದಾಗ ಇದು ಈ ಪಕ್ಷ ಈ ಪಕ್ಷ ಇದ್ದುದು ನಾವು ಕಾಂಗ್ರೆಸ್ದಾಗ ಇಲ್ಲ ಅನ್ನಲ್ಲ ಈಗಿದ್ದು ಅಂದ್ರೆ ಆ ಪಕ್ಷ ಈ ಪಕ್ಷ ಅನ್ನೋದು ಇರಲಿ. ಇದ್ರಾಗ ಬಂದ ಬಳಿಕ ಬಂದಾಗ ಇರ್ತದ ಅವಕಾಶ ಮಾಡಿಕೊಡುವಟ್ಟಾಗ ಇರ್ತದ, ಇಲ್ಲ ಅನ್ನಲ್ಲ. ಅಂದ್ರೆ ನಾವು ಈ ಕುರ್ಚಿಗೆ ಬಂದಾಗ ನಾವು ಆ ಪಕ್ಷ ಈ ಪಕ್ಷ ಇರಲ್ಲ, ಎಲ್ಲ ಜನಾಂಗ, ಈ ಜನಾಂಗ ಆ ಜನಾಂಗ, ಮತ್ತೊಂದು ನಮ್ಮದು ಕಷ್ಟ ನಿಮ್ಮದು ಕಷ್ಟ, ನಾವು ಈ ಕಷ್ಟನವ್ರು ಇದ್ದಿದ್ದೆವು, ನಾವು ಈ ಕಷ್ಟಿಗೆ ನಾವು ಒತ್ತು ಕೊಡ್ಬೇಕು ಅನ್ನೋದ್ರು ಇಲ್ಲ ಅದ್ರಾಗ. ನಮ್ಮದು ಈಗ ನಾವು ಎಸ್ ಸಿ ಕಷ್ಟನಾಗ ಇದ್ದಿದ್ದೇವ್ರಿ ಅಂತ ತಿಳ್ಕೊರಿ. ನಾವು ಇದ್ರಾಗ ಇದ್ದಿದ್ರದ ಈ ಕಷ್ಟಿಗೆ ನಾವು ಒತ್ತು ಕೊಡ್ಬೇಕು ಅನ್ನೋದು ಇಲ್ಲ ಅದ್ರಾಗ. ಅದ್ರಾಗ ನಾವು ಅದ್ರಾಗ ನಾವು ಏನು ಬರ್ತೋ ಅಷ್ಟು ಕಷ್ಟಿಗೂ ನಾವು ನೋಡ್ಕೊಂಡು ಹೋಗ್ಬೇಕಾಗ್ತದೆ ಈ ಕುರ್ಚಿಗೆ ಬಂದ ಬಳಿಕ. ಅದೇ ಒಂದು ನಾವು ಅವ್ರಿಗೆ ದುಡ್ದಪ್ಲೆ ಇಲ್ಲ ನಾವು ದುಡಿಲಾರ್ದಂಗೆ ಆಗ್ತದೆ. ಹಂಗೆ ಬಂದಿದ್ದು ಪಂಚಾಯತಿ ಹೊಸ ಪಂಚಾಯತಿ ಕಟ್ಟಿಗೆ ನಮ್ಮ ಇದ್ರ ಮೇಲೆ ಉದ್ಘಾಟನೆ ಮಾಡಿದ್ದಾರೆ. ನಮ್ಮ ಕೈ ಮೇಲೆ ಎಲ್ಲರೂ ಇಪ್ಪತ್ತೊಂದು ಮಂದಿ ಅವಕಾಶ ಕೊಟ್ಟು ಬಳಕ ಸದಸ್ಯರಾದಕ್ಕೆ ಜನ ಕೊಡ್ತು. ಮುಂದೆ ನಮಗೆ ಅಧ್ಯಕ್ಷ ಆಗ ನಮಗೆ ಇಪ್ಪತ್ತೊಂದು ಮಂದಿನೂ ನಮಗೆ ಅವಕಾಶ ಅವಕಾಶ ಕೊಟ್ಟು ಬಳಿಕ ಇದು ಅಭಿವೃದ್ಧಿ ಮಾಡೋದು.
ಆ, ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು. ಬರುವಂತ ದಿನಗಳಲ್ಲಿ ಇನ್ನೂ ಅನೇಕ ಸಮಾಜಮುಖಿ ಕೆಲಸ ಕಾರ್ಯಗಳು ತಮ್ಮ ಕಡೆಯಿಂದ ಆಗಲಿ ಅಂತ ಹೇಳಿ ನಮ್ಮ politician India dot com social ಮೀಡಿಯಾದ ಪರವಾಗಿ ತಮಗೆ ಶುಭವನ್ನು ಹಾರೈಸಿ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಎಲ್ಲರಿಗೆ ನಮಸ್ಕಾರ, ಜನರಿಗೆ ನಿಮ್ಗೆ ಜ ನಮಸ್ಕಾರ.
ನಮಸ್ತೆ. ತಾವು ನೋಡಿದ್ರಲ್ಲ ವೀಕ್ಷಕರೇ, ಮಾನ್ಯ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕು ಮೇಳಕುಂದಾ ಗ್ರಾಮ ಪಂಚಾಯಿತಿ ಮಾನ್ಯ ಅಧ್ಯಕ್ಷರು Annaraya Ningappa Keramagi ಸರ್ ಇವರ ಮಾತುಗಳನ್ನ. ಇವ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.
Jai.